pmkisan ಯೋಜನೆಯ 17ನೇ ಕಂತಿನ ಹಣ ಯಾವೆಲ್ಲ ರೈತರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ, ಹಾಗೆ ಯಾವ ದಿನಾಂಕದಂದು ಈ ಒಂದು pmkisan ಯೋಜನೆಯ 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ, ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆ ಹಣ ಬರೋದಿಲ್ಲ, ಈ ಎಲ್ಲದರ ಲೀಸ್ಟು ಸಹ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಲೀಸ್ಟನ್ನು ಯಾವ ರೀತಿ ಚೆಕ್ ಮಾಡೋದು, ಹಾಗೆ ಯಾವ ಬ್ಯಾಂಕ್ ಖಾತೆಗೆ ಈ ಒಂದು pmkisan ಯೋಜನೆಯ 17ನೇ ಕಂತಿನ ಹಣ ಬರುತ್ತೆ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ pmkisan ಯೋಜನೆಯ ಮೂಲಕ ಎಷ್ಟು ಹಣ ಬಿಡುಗಡೆಯನ್ನು ಮಾಡ್ತಾರೆ, ಎಷ್ಟು ಹಣವನ್ನು ಕೊಡ್ತಾರೆ, ಹಾಗೆ ಇದ್ರ ಜೊತೆಯಲ್ಲಿ ಯಾರಿಗೆಲ್ಲ ಈ pmkisan ಯೋಜನೆಯ ಹಣ ಬರುತ್ತೆ ಅಂತ ನೋಡೋದಾದರೆ, ಈಗ ರೈತರು ಯಾರ್ಯಾರಿದ್ದಾರೆ ನೋಡಿ, ಅಂತಹ ರೈತರೆಲ್ಲರಿಗೂ ಸಹ ಈ ಒಂದು pmkisan ಯೋಜನೆಯ ಮೂಲಕ ಹಣವನ್ನು ಕೊಡ್ತಾರೆ. ಆದರೆ ಅದಕ್ಕೂ ಸ್ವಲ್ಪ ಕಂಡೀಷನ್ಸ್ ಇದೆ. ಅದು ಏನು ಅಂತ ಅಂದರೆ, ನೀವು ಫಸ್ಟು ರಿಜಿಸ್ಟ್ರೇಷನ್ ಆಗಿರಬೇಕು, ನಾವು ರೈತರು ಅಂತ ಹೇಳಿಬಿಟ್ಟು ರಿಜಿಸ್ಟ್ರೇಷನ್ ಆಗಿದ್ದರೆ ಮಾತ್ರ ನಿಮಗೆ ಈ ಒಂದು pmkisan ಯೋಜನೆಯ ಮೂಲಕ ಪ್ರತಿ ವರ್ಷವೂ ಅಂದರೆ ವರ್ಷಕ್ಕೆ 6,000 ಹಣವನ್ನು ಕೊಡ್ತಾರೆ. ಒಂದೇ ಸಲ ಹಣವನ್ನು ಕೊಡೋದಿಲ್ಲ, ಕಂತುಗಳ ಮೂಲಕ ಹಣವನ್ನು ಬಿಡುಗಡೆ ಮಾಡ್ತಾರೆ. 3 ಕಂತುಗಳಾಗಿ 6,000 ಹಣವನ್ನು ಹಾಕ್ತಾರೆ. ಪ್ರತಿ ಕಂತಿನಲ್ಲೂ 2-2 ಸಾವಿರ ಹಣವನ್ನು ಹಾಕ್ತಾರೆ. ನೆಕ್ಸ್ಟ್ ಈ ಒಂದು pmkisan ಯೋಜನೆಯ 3 ಕಂತಿನ ಹಣ ಅಥವಾ 6,000 ಹಣವನ್ನು ಪಡೆದುಕೊಳ್ಳಲು ನೀವು ಯಾವುದೇ ಒಂದು ಕಚೇರಿಗೆ ಅಥವಾ ಯಾವುದೇ ಆಫೀಸಿಗೆ ಹೋಗುವ ಅವಶ್ಯಕತೆ ಇಲ್ಲ. ಈ ಒಂದು ಹಣ ನಿಮ್ಮ ಬ್ಯಾಂಕ್ ಖಾತೆಗೆ, ಅಂದರೆ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ಒಂದು ಬ್ಯಾಂಕ್ ಖಾತೆ ಲಿಂಕ್ ಮಾಡಿರ್ತೀರೋ ಆ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನು ಹಾಕ್ತಾರೆ. ಹಾಗಾಗಿ ನೀವು ಯಾವುದೇ ಒಂದು ಕಚೇರಿಗೂ ಸಹ ಹೋಗುವ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಈ ಒಂದು pmkisan ಯೋಜನೆಯ ಮೂಲಕ ಇದುವರೆಗೂ ಎಷ್ಟು ಕಂತಿನ ಹಣ ಬಂದಿದೆ, ಯಾವ ಬ್ಯಾಂಕ್ ಖಾತೆಗೆ ಬಂದಿದೆ, ಯಾವ ದಿನಾಂಕದಂದು ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ತಲುಪಿದೆ ಅಂತ ನೀವೇ ಮೊಬೈಲ್ ಮೂಲಕ ಈಸಿಯಾಗಿ ಚೆಕ್ ಮಾಡ್ಬೋದು. ಇದರ ಜೊತೆಯಲ್ಲಿ ಈಗ 17ನೇ ಕಂತಿನ pmkisan ಯೋಜನೆಯ ಹಣ ಬಿಡುಗಡೆ ಆದರೂ ಸಹ ನೀವು ಈ ಒಂದು 17ನೇ ಕಂತಿನ ಹಣ ಯಾವ ಬ್ಯಾಂಕ್ ಖಾತೆಗೆ ಬಂದಿದೆ, ಎಷ್ಟು ಹಣ ಬಂದಿದೆ, ಯಾವ ದಿನಾಂಕದಂದು ಬಂದಿದೆ ಅಂತಲೂ ಸಹ ಚೆಕ್ ಮಾಡ್ಬೋದು. ಇದನ್ನು ಯಾವ ರೀತಿ ಚೆಕ್ ಮಾಡೋದು ಅಂದರೆ, ನೀವು ಮೊಬೈಲ್ನಲ್ಲಿ pmkisan ಅಂತ ಟೈಪ್ ಮಾಡಿ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ ನಿಮಗೆ ಮೊದಲನೇ ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ pmkisan page open ಆಗುತ್ತೆ. ಈ ಪೇಜಲ್ಲಿ ನೀವು ಸ್ಟೇಟಸನ್ನು ಚೆಕ್ ಮಾಡಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಇದರಲ್ಲಿ ನಿಮಗೆ ತುಂಬ ಆಪ್ಷನ್ ಬರ್ತಾ ಹೋಗುತ್ತೆ. ಇದರಲ್ಲಿ ಪಿಂಕ್ ಕಲರಲ್ಲಿ ಒಂದಿದೆ ನೋಡಿ, ನೋ your status ಅಂತ. ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಿಮಗೆ ಈ ರೀತಿ ಸ್ಟೇಟಸ್ ಪೇಜು ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ, ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ ಯಾವ ಕಂತಿನ ಹಣ ಯಾವ ದಿನಾಂಕದಂದು ಬಂದಿದೆ, ಯಾವ ಬ್ಯಾಂಕ್ ಖಾತೆಗೆ ಬಂದಿದೆ ಅನ್ನೋ ಡೀಟೇಲ್ಸ್ ಎಲ್ಲನೂ ಸಹ ಸಿಗುತ್ತೆ. ನೆಕ್ಸ್ಟು pmkisan ಯೋಜನೆಯ 17ನೇ ಕಂತಿನ ಹಣ ಯಾವೆಲ್ಲ ರೈತರಿಗೆ ಬರುತ್ತೆ, ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡೋದಾದರೆ, ಇಲ್ಲಿ ಫಲಾನುಭವಿ ಪಟ್ಟಿ ಅಂತ ಇದೆ ನೋಡಿ. ಈ ಒಂದು ಪಟ್ಟಿ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ನಿಮ್ಮ ಸ್ಟೇಟ್ ಯಾವ್ದು ಬರುತ್ತೆ, ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ, ಹಾಗೆ ಸಬ್ ಡಿಸ್ಟಿಕ್ಕು, ಬ್ಲಾಕ್, ವಿಲೇಜು ಈ ಎಲ್ಲದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ಕರೆಕ್ಟಾಗಿ ಇಲ್ಲಿ ನಿಮ್ಮ ರಾಜ್ಯ ಯಾವ್ದು ಬರುತ್ತೆ, ನಿಮ್ಮ ತಾಲ್ಲೂಕು ಯಾವ್ದು ಬರುತ್ತೆ, ಅದರಲ್ಲಿ ನಿಮ್ಮ ಹೋಬ್ಳಿ ಆಗಿರ್ಬೋದು ಅಥವಾ ನಿಮ್ಮ ಊರು ಯಾವ್ದು ಬರುತ್ತೆ, ಈ ಎಲ್ಲದನ್ನು ಸಹ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿ. ಅಥವಾ ನಿಮ್ಮ ಊರಿನ ಲಿಸ್ಟನ್ನು ನೋಡಬೇಕು ಅಂದರೂ ಸಹ ನೀವು ನಿಮ್ಮ ಊರನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೋಡ್ಬೋದು. ನಿಮ್ಮ ಊರಿನಲ್ಲಿ, ನಿಮ್ಮ ತಾಲ್ಲೂಕಿನಲ್ಲಿ ಯಾರಿಗೆಲ್ಲ ಈ ಒಂದು pmkisan ಯೋಜನೆಯ ಮೂಲಕ ಹಣ ಬರುತ್ತೆ ಅಂತ ಇದೆಲ್ಲ ಡೀಟೇಲ್ಸನ್ನು ಸಹ ನೀವು ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಇದೆ ನೋಡಿ. ಈ ಒಂದು ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಎಷ್ಟು ಜನಕ್ಕೆ ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ ಎಷ್ಟು ಜನಕ್ಕೆ ಈ ಒಂದು pmkisan ಯೋಜನೆಯ ಹಣ ಬರುತ್ತೆ ಅನ್ನೋ ಲಿಸ್ಟು ಸಹ ಇಲ್ಲಿ ಬರುತ್ತೆ. ಈ ರೀತಿ ನೀವು ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆ ಬರೋದಿಲ್ಲ ಅನ್ನೋ ಲಿಸ್ಟು ಚೆಕ್ ಮಾಡ್ಬೋದು. ಈ ಲೀಸ್ಟಲ್ಲಿ ನಿಮ್ಮ ಹೆಸರು ಇದ್ದರೂ ಸಹ ನಿಮಗೆ ಹಣ ಬರಬೇಕು ಅಂದರೆ ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರ್ಬೇಕು. ಆಗ ಮಾತ್ರ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರುತ್ತೆ. ಹಾಗೆ ಇದ್ರ ಜೊತೆಯಲ್ಲಿ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಬ್ಯಾಂಕ್ ಅಕೌಂಟು ಆ್ಯಕ್ಟಿವಲ್ಲಿದೆ ಅಥವಾ ಇಲ್ಲ ಅನ್ನೋದನ್ನು ಸಹ ನೀವು ಚೆಕ್ ಮಾಡ್ಕೋಬೇಕು. ಆಗ ಮಾತ್ರ ನಿಮಗೆ ಆ್ಯಕ್ಟಿವಲ್ಲಿ ಇದ್ದರೆ ಮಾತ್ರ ನಿಮಗೆ ಈ ಒಂದು pmkisan ಯೋಜನೆಯ ಹಣ ಬರುತ್ತೆ. ನೆಕ್ಸ್ಟ್ ಈ ಒಂದು pmkisan ಯೋಜನೆಯ 17ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ, ಈಗ ಎಲೆಕ್ಷನ್ ರಿಸಲ್ಟ್ ಇದೆ, ಆ ಎಲೆಕ್ಷನ್ ರಿಸಲ್ಟ್ ಎಲ್ಲನೂ ಸಹ ಮುಗಿದ ಮೇಲೆ ನಿಮಗೆ ಈ ಒಂದು pmkisan ಯೋಜನೆಯ 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅಲ್ಲಿವರೆಗೂ ಸಹ ನೀವು ವೇಟ್ ಮಾಡಬೇಕಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.